ಸಮಸ್ತ ಶ್ರೀ BASAVA TV ವೀಕ್ಷಕರಿಗೆ ಶರಣು ಶರಣಾರ್ಥಿ. ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಇವತ್ತು ಒಂದಷ್ಟು ಆಸನಗಳು ಹಾಗೆ ಅದರ ಪ್ರಯೋಜನಗಳನ್ನು ತಿಳಿಯುತ್ತಾ ಕಳೀತಾ ಹಾಗೆ ಮುಂದಕ್ಕೆ ಹೋಗೋಣ. ಮೊದಲನೇದಾಗಿ ಸುಖಾಸನ. ಏನಿದು ಸುಖ ಆಸನ? ಸೊ ಎರಡೂ ಸೇರಿ ಸುಖ ಪ್ಲಸ್ ಆಸನ, ಸುಖಾಸನ. ಆಸನ ಅಂದರೆ ಪೊಸಿಷನ್, ಅಂದರೆ ನಾವು ಯಾವೊಂದು ಪೊಸಿಷನ್ನಲ್ಲಿ ಇರ್ತೀವೋ ಅದನ್ನು ಆಸನ ಅಂತ ಹೇಳ್ತೀವಿ. ಸುಖ ಅನ್ನೋದು ಆರಾಮಾಗಿ ಕೂತ್ಕೊಂಡು ಮಾಡುವಂಥದ್ದು ಸುಖಾಸನ. ಸೊ ಮೊದಲನೇದಾಗಿ ಸುಖಾಸನವನ್ನು ಶುರು ಮಾಡೋಣ. ಈಗ ನಾನು ಕೂತಿರುವಂಥದ್ದು ಇದು ವಜ್ರಾಸನ ಅಂತ. ವಜ್ರಾಸನ ನೆಕ್ಸ್ಟ್ ಸ್ಟೆಪ್ಗೆ ಬರುವ, ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಸುಖಾಸನವನ್ನು ಮಾಡೋಣ. ನಾವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಅದಕ್ಕೆ ಕ್ರಮ ಅಂತ ಇರುತ್ತೆ, ಕ್ರಮಬದ್ಧವಾಗಿ ಮಾಡಬೇಕು. ಕ್ರಮಬದ್ಧವಾಗಿ ಮಾಡಿದಾಗ ನಿಮಗೆ ಹೋಗುವಂಥದ್ದು ಮತ್ತು ವಾಪಸ್ ಬರುವಂಥದ್ದು ಪೊಸಿಷನ್, ಇದು ಸ್ಥಿತಿ, ಸ್ಥಿತಿ ಅಂತ ನಾವು ಕರಿತೀವಿ. ಈಗ ಸುಖ ಆಸನ, ಇದು ಮಾಮೂಲಿಯಾಗಿ ಎಲ್ಲರೂ ಕೂರುವಂಥ ಆಸನ ಆಗಿರೋದ್ರಿಂದ ಎಲ್ಲರೂ ಮಾಡುವಂಥ ಆಸನ ಇದು. ಸೊ ಜಸ್ಟ್ ತುಂಬ ಸಿಂಪಲ್ ಆಗಿರುವಂಥದ್ದು. ನೀವು ಕಾಲನ್ನು ಆರಾಮಾಗಿ 1 2 ಹೀಗೆ ಕೂತ್ಕೊಳ್ಳೋದು, ಇದು ಸುಖಾಸನ ಅಂತ ಹೇಳ್ತೀವಿ. ಇದು ರೈಟ್ ಆರ್ ಲೆಫ್ಟ್ ಯಾವುದಾದ್ರೂ ಪರವಾಗಿಲ್ಲ. ಓಕೆ, ಸೊ ಇದು ಸುಖಾಸನ. ಹಾಗೆ ನೀವು ಯಾವುದೇ ಒಂದು ಆಸನದಲ್ಲಿ ಕೂರಬೇಕಂದ್ರೂ ನೀವು ಗಮನಿಸಬೇಕಾಗಿರುವಂಥ ಒಂದು ಅಂಶ ಏನಂದರೆ, ಬೆನ್ನು ನೇರವಾಗಿರಬೇಕು, ಭುಜ ಅಗಲಿಸಿ ಎದೆಯನ್ನು ಮಾಮೂಲಿ ಒಂದು ಸ್ಥಿತಿಯಲ್ಲಿ ಇಟ್ಟು ಕೂರುವಂಥದ್ದೇ ಸುಖಾಸನ. ಮತ್ತು ಆದಷ್ಟು ನೀವು ಉಸಿರನ್ನು ದೀರ್ಘವಾಗಿ ತಗೊಳ್ತಾ ನಿಧಾನವಾಗಿ ಹೊರಗಡೆ ಬಿಡಬೇಕು. ಈ ರೀತಿ ಮಾಡಿದಾಗ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಅಷ್ಟು ಸಾಮಾನ್ಯವಾಗಿ ಬರಲ್ಲ. ಯಾಕಂದರೆ ನಿಮ್ಮ ಲಂಗ್ಸ್ ಏನಿದೆ, ಲಂಗ್ಸ್ಗೆ ಎಷ್ಟು ಆಕ್ಸಿಜನ್ ಹೋಗುತ್ತೋ ಅಷ್ಟು ನಿಮಗೆ ಕಾಯಿಲೆಗಳು ಗುಣಮುಖ ಆಗುತ್ತೆ. ಸೊ ಆ ಕಾರಣಕ್ಕೆ ನೀವು ನೋಡಿರ್ಬೋದು, ಹಾಸ್ಪಿಟ್ಲಲ್ಲಿ ಹೋಗಿದ ತಕ್ಷಣ ಫಸ್ಟು ಹಾಕುವಂಥದ್ದೇ ವೆಂಟಿಲೇಟರ್, ಆಕ್ಸಿಜನ್. ಯಾಕೆ ಎಲ್ಲ ಕಡೆಯೂ ಇದೆಯಲ್ವಾ, ಯಾಕೆ ಅವ್ರಿಗೆ ಮಾತ್ರ ಸೆಪ್ರೇಟಾಗಿ ಆಕ್ಸಿಜನ್ ಹಾಕ್ತಾರೆ? ಯಾಕಂದರೆ ಈ ಆಕ್ಸಿಜನ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ಫಸ್ಟು ವೆಂಟಿಲೇಟರ್ಗೆ ಹಾಕ್ಬಿಡ್ತಾರೆ. ಓಕೆ, ಸೊ ಈ ಒಂದು ಆಸನಕ್ಕೆ ಬಂದಿದ್ವಿ, ಸುಖಾಸನ. ಆ್ಯಂಡ್ ಇದು ಜ್ಞಾನ ಮುದ್ರ ಅಂತ ಹೇಳ್ತೀವಿ, ಯೋಗ ಮುದ್ರ, ಜ್ಞಾನ ಮುದ್ರ, ಚಿನ್ಮುದ್ರ. ಸೊ ಹೀಗೆ ಕೂರುವಂಥದ್ದು ಇದು ಸುಖಾಸನ. ಸೊ ಈ ಒಂದು ಆಸನದಲ್ಲಿ ನೀವು ಧ್ಯಾನವನ್ನು ಮಾಡಬಹುದು ಸಾಮಾನ್ಯವಾಗಿ. ಹಾಗೆ ಇದು ಆದಮೇಲೆ ನೆಕ್ಸ್ಟ್ ಆಸನ ವಜ್ರಾಸನ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ. ಸೊ ಸ್ಥಿತಿ, ಸೊ ನೀವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಸ್ಥಿತಿ ಅಂತ ನಾನು ಹೇಳಿದ್ದೆ ನಿಮಗೆ. ಫಸ್ಟ್ ಪಾಯಿಂಟ್ ಆಸನಗೆ ಹೋಗ್ತೀರಾ, ಮತ್ತೆ ವಾಪಸ್ ಅಲ್ಲಿಗೆ ಬರಬೇಕು. ಸರ್ಕಲ್ ಥರ ಇಲ್ಲಿ ಶುರುವಾಗಿ ಮತ್ತೆ ಅಲ್ಲೇ ಎಂಡ್ ಆಗುವಂಥದ್ದನ್ನು ನಾವು ಒಂದು ರೌಂಡ್ ಅಂತ ಹೇಳ್ತೀವಿ. ಓಕೆ, ಸೊ ಸ್ಥಿತಿ, ಕಾಲುಗಳನ್ನ ನೇರವಾಗಿ ಚಾಚಿರಬೇಕು, ಬೆನ್ನು ನೇರವಾಗಿರಲಿ, ಹಾಗೆ ಕೈಗಳು ನಿಮ್ಮ ಹಸ್ತಗಳು ನಿಮ್ಮ ದೇಹದ ಪಕ್ಕ ನೇರವಾಗಿರಲಿ, ಯಾವುದೇ ರೀತಿಯಾದಂಥ ಗ್ಯಾಪ್ ಇಲ್ಲಿ ಇರಬಾರ್ದು, ದೇಹಕ್ಕೆ ಅಂಟಿರಲಿ. ಓಕೆ, ಸೊ ಈ ಒಂದು ಆಸನ ಮೊದಲನೇದಾಗಿ ನಾನು ಮಾಡಿ ತೋರಿಸ್ತೀನಿ, ನಂತರ ಇದರ ಪ್ರಯೋಜನಗಳನ್ನ ನಾನು ಹೇಳ್ತೀನಿ. ಸೊ ಏಕಂ 1, ಸ್ಟೆಪ್ 1, ನಿಮ್ಮ ಬಲಗಾಲನ್ನು ಮಡಚಿ. ಸ್ಟೆಪ್ 2 ದ್ವೇ, ಬಲಕ್ಕೆ ನಿಮ್ಮ ದೇಹದ ಭಾರವನ್ನು ಬಿಟ್ಟು ಎಡಗಾಲನ್ನು ಮಡಚಿ ಹೀಗೆ ಕೂತ್ಕೋಬೇಕಾಗುತ್ತೆ. ಸೊ ತುಂಬ ಸಿಂಪಲ್ ಆಗಿರುವಂಥ ಆಸನ ವಜ್ರಾಸನ. ಇಷ್ಟೇ. ಎರಡು ಕಾಲನ್ನು ಮಡಚಿ ಕಾಲು ಹಿಂದೆ ಹಿಮ್ಮಡಿ ಏನಿದೆ ಅದನ್ನು ಬೌಲ್ ಥರ ಮಾಡಬೇಕಾಗುತ್ತೆ ನೀವು. ಹಾಗಾಗಿ ನಿಮ್ಮ ದೇಹ ಅಲ್ಲಿ ಕೂರೋದಕ್ಕೆ ಅನುಕೂಲ ಆಗುತ್ತೆ. ಸೊ ಆರಾಮಾಗಿ ಕೂತ್ಕೋಬಹುದು. ಸೊ ಇದು ವಜ್ರಾಸನ ಅಂತ ನಾವು ಹೇಳ್ತೀವಿ. ವಜ್ರ ಏನಿದು? ವಜ್ರ ಡೈಮಂಡ್. ಯಾಕೆ ಈ ಒಂದು ಆಸನಗೆ ಡೈಮಂಡ್ ಅಂತ ಹೇಳ್ತೀವಿ ಅಂದರೆ, ನೀವು ಕೂರುವಂಥ ಒಂದು ಪೊಸಿಷನ್ ಏನಿದೆ, ನಿಮ್ಮ ಇಡೀ ಕಾಲು ಕೆಳಗಿನ ಭಾಗ ಅದು ಪೂರ್ತಿ ಸ್ಟ್ರೆಚ್ ಆಗಿರುತ್ತೆ, ಎಳೆದು ಹೀಗೆ ಕೂತಿರುವಂಥದ್ದು. ಹಾಗಾಗಿ ಈ ಒಂದು ದೇಹದಲ್ಲಿ ಇರುವಂಥ, ಅಂದರೆ ಈ ಒಂದು ಕೆಳಭಾಗದ ದೇಹದಲ್ಲಿರುವಂಥ ಆ ನರಮಂಡಲ ಏನಿದೆ ಪೂರ್ತಿ ಸ್ಟ್ರೆಚ್ ಆಗುತ್ತೆ. ಸ್ಟ್ರೆಚ್ ಆಗೋದ್ರಿಂದ ನಿಮಗೆ ರಕ್ತ ಸಂಚಲನ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ರಕ್ತ ಸಂಚಲನ ಜಾಸ್ತಿ ಆದಷ್ಟು ನಿಮ್ಮ ಕಾಲುಗಳು ಶಕ್ತಿ ಜಾಸ್ತಿ ಪಡೆಯುತ್ತೆ. ಸೊ ಇದನ್ನು ವಜ್ರಾಸನ ಅಂತ ಹೇಳ್ತೀವಿ. ಈ ಒಂದು ವಜ್ರಾಸನವನ್ನು ನೀವೊಂದು 10 ನಿಮಿಷ ಈ ರೀತಿ ಕೂತ್ಕೊಂಡ್ರೆ ನಿಮಗೆ ಏನೊಂದು 4 ಕಿಲೋಮೀಟರ್ 3 ಕಿಲೋಮೀಟರ್ ವಾಕಿಂಗ್ ಹೋಗ್ತೀರಾ, ಆ ಒಂದು ಬೆನಿಫಿಟ್ಸ್ ಈ ಒಂದು ಆಸನದಲ್ಲಿ ಒಂದು 10 ನಿಮಿಷ ಕೂತ್ಕೊಂಡ್ರೆ ಸಾಕು, ಆ ಒಂದು ಬೆನಿಫಿಟ್ ಇಲ್ಲಿ ಸಿಗುತ್ತೆ ನಮಗೆ. ಓಕೆ, ಈ ಒಂದು ಆಸನದಲ್ಲೂ ಅಷ್ಟೇ ಧ್ಯಾನ ಮಾಡಬಹುದು. ಅಗೇನ್ ಚಿನ್ಮುದ್ರ. ಸೊ ಈ ಒಂದು ಆಸನದಲ್ಲಿರ್ಬೇಕಾದ್ರೆ ಚಿನ್ಮುದ್ರ ಹಸ್ತ ಏನಿದೆ ಅದು ನಿಮ್ಮ ತೊಡೆಯ ಮುಖ ಮಾಡಲಿ, ತೊಡೆಯ ಕಡೆಗೆ ಮುಖ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿ ಆರಾಮಾಗಿ ಕೂತು ಬೆನ್ನು ನೇರವಾಗಿದ್ದು ನಂತರ ಕಣ್ಮುಚ್ಚಿ ಧ್ಯಾನ ಮಾಡ್ಬೋದು. ಇದು ವಜ್ರಾಸನ. ಸೊ ಟೋಟಲಿ ಇದು 4 ಕೌಂಟ್ಸ್ ಇರುವಂಥದ್ದು. 1 2 ನಾವು ಈ ಒಂದು ಪೊಸಿಷನ್ಗೆ ಹೋದ್ವಿ, ಈಗ ಮತ್ತೆ 3 4 ವಾಪಸ್ ಪೊಸಿಷನ್ ಬರೋಣ. ಅಂದರೆ ಹಾಫ್ ಸರ್ಕಲ್ ಆಗಿದೆ, ಇನ್ನು ಫುಲ್ ಸರ್ಕಲ್ ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ಓಕೆ, ತ್ರಿನಿ ಫಸ್ಟ್ ನಾವು ರೈಟ್ ಫೋಲ್ಡ್ ಮಾಡಿದ್ವಿ, ನಂತರ ಲೆಫ್ಟ್ ಫೋಲ್ಡ್ ಮಾಡಿದ್ರಿ. ಈಗ ವಾಪಸ್ ಬರಬೇಕಾದ್ರೆ ಫಸ್ಟ್ ಲೆಫ್ಟ್. ಸೊ ಈಗ ಎಡಭಾಗ ಕೂತ್ಕೊಳ್ಳಿ, ಹಾಗೆ ನಿಮ್ಮ ಬಲಗಾಲನ್ನು ರಿಲೀಸ್ ಮಾಡಿ ವಾಪಸ್ ಸ್ಥಿತಿ. ಓಕೆ, ಸೊ ವಜ್ರಾಸನ ಆಯಿತು, ಆರಾಮಾಗಿ ಕೂತ್ಕೊಳ್ಳಿ. ಈಗ ಮತ್ತೆ ವಾಪಸ್ ಸುಖಾಸನಕ್ಕೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ಪದ್ಮಾಸನಕ್ಕೆ ಹೋಗೋಣ. ಪದ್ಮ ಅಂದರೆ ತಾವರೆ. ಸೊ ತಾವರೆ ಹೇಗಿರುತ್ತೆ? ಪೂರ್ತಿ ಹೀಗೆ ಅರಳಿರುವಂಥದ್ದು ಹೂವು. ಹಾಗಾಗಿ ನಮ್ಮ ಕೆಳಗಿನ ಭಾಗ ಕಾಲು ಏನಿದೆ ಅದನ್ನು ನಾವು ಪದ್ಮದ ಆಕಾರದಲ್ಲಿ ಇಡೋದ್ರಿಂದ ಇದನ್ನು ನಾವು ಪದ್ಮಾಸನ ಅಂತ ಕರಿತೀವಿ. ಹಾಗೆ ಇದರಲ್ಲಿ ಅರ್ಧ ಪದ್ಮಾಸನ ಅನ್ನೋದು ಇದೆ. ಮೊದಲನೇದಾಗಿ ಅರ್ಧ ಪದ್ಮಾಸನ ಮಾಡಿ ನಂತರ ಪೂರ್ಣ ಪದ್ಮಾಸನ ಮಾಡೋಣ. ಪೂರ್ಣ ಪದ್ಮಾಸನವನ್ನು ಸಾಮಾನ್ಯವಾಗಿ ಪದ್ಮಾಸನ ಪದ್ಮಾಸನ ಅಂತ ಹೇಳ್ತಾರೆ. ಸೊ ಅದು ಹಾಗೆ ಇರಲಿ. ಈಗ ಸ್ಥಿತಿ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಫ್ಲೆಕ್ಸಿಬಿಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಕಾಲುಗಳು ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಾವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಮೊದಲನೇದಾಗಿ ನಾವು ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್ ಅಂತ ನಾವು ಮಾಡಬೇಕಾಗುತ್ತೆ. ಆಗ ಏನಾಗುತ್ತೆ ಅಂದರೆ ದೇಹ ಎಲ್ಲ ಸ್ವಲ್ಪ ಸಡಿಲ ಆಗಿರುತ್ತೆ. ಯಾವಾಗ ಸಡಿಲ ಆಗಿರುತ್ತೋ ಆಗ ನೀವು ಆಸನಗಳನ್ನ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ, ದೇಹ ನಿಮಗೆ ಸಪೋರ್ಟ್ ಮಾಡುತ್ತೆ. ನಾವು ಯಾವುದೇ ರೀತಿಯಾದಂಥ ಲೂಸ್ನಿಂಗ್ ಎಕ್ಸಸೈಸ್ ಯಾವುದು ಮಾಡದೆ ಸಡನ್ನಾಗಿ ಆಸನ ಮಾಡಬೇಕು ಅಂದಾಗ ನಿಮಗೆ ಮಸಲ್ ಕ್ಯಾಚ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್, ದೇಹವನ್ನು ವಾರ್ಮಪ್ ಮಾಡಬೇಕಾಗುತ್ತೆ. ದೇಹವನ್ನು ವಾರ್ಮಪ್ ಮಾಡಿದರೆ ನೀವು ಈಸಿಯಾಗಿ ಆಸನಗಳನ್ನ ಮಾಡ್ಬೋದು. ಓಕೆ, ಸೊ ಅರ್ಧ ಪದ್ಮಾಸನ, ಏಕಂ. ಸೊ ನಾನು ಎಡಗಾಲನ್ನು ಇಡ್ತೀನಿ ಮೇಲೆ, ಹಾಗೆ ದ್ವೇ ಬಲಗಾಲನ್ನು ಕೆಳಗಡೆ ಇಡ್ತೀನಿ. ಇದು ಅರ್ಧ ಪದ್ಮಾಸನ. ಓಕೆ, ಸೊ ಹಾಗೆ ಇದರಲ್ಲೂ ಅಷ್ಟೆ, ಇದೆಲ್ಲ ಧ್ಯಾನ ಮಾಡುವಂಥ ಆಸನಗಳಾಗಿರೋದ್ರಿಂದ ಕೈಗಳು ಚಿನ್ಮುದ್ರದಲ್ಲಿರಲಿ, ಹಾಗೆ ಹಸ್ತಗಳು ಆಕಾಶವನ್ನು ನೋಡಲಿ. ಯಾಕೆ ಹಸ್ತಗಳು ಆಕಾಶ ನೋಡಬೇಕು ಅಂದರೆ ಬರುವಂಥ ಒಂದು ಎನರ್ಜಿ. ಸೊ ಈ ಕೈಗಳು ಮುಖಾಂತರ ಹಾಗೆ ಒಳಗಡೆಗೆ ಹೋಗುತ್ತಾ, ಹಾಗೆ ಆ ಒಂದು ಎನರ್ಜಿ ಮತ್ತೆ ಆಚೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ಚಿನ್ಮುದ್ರವನ್ನು ಬಳಸ್ತೀವಿ ನಾವು. ಹಾಗಾಗಿ ಎನರ್ಜಿ ಮತ್ತೆ ಹಾಗೆ ಸರ್ಕಲ್ ಆಗಿ ಪಾಸ್ ಆಗುತ್ತೆ, ನಮ್ಮ ದೇಹದ ಒಳಗಡೆನೇ ಇರುತ್ತೆ. ಸೊ ಇದು ಅರ್ಧ ಪದ್ಮಾಸನ. ಸೊ ನಾನು ಎಡಗಾಲನ್ನು ಫಸ್ಟು ಮಡಚಿದ್ದೆ, ಹಾಗೆ ಬಲಗಾಲು ಮಡಚಿದೆ. ಸೊ ಮತ್ತೆ ವಾಪಸ್ ತ್ರಿಣಿ ಮತ್ತು ಚತ್ವಾರಿ. ಇದೆಲ್ಲ ಕೌಂಟ್ಸ್ ಯಾಕೆ ಬೇಕು ಅಂದರೆ ನಮಗೆ ಒಂದು ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಕಲಿಬೇಕಾದ್ರೆ 1 2 3 4 ಅಂದಾಗ ಸ್ಟೆಪ್ಸ್ ನಮಗೆ ನೆನಪಿರುತ್ತೆ. ಕೆಲವರು ಬಲಗಾಲನ್ನ ಮಡಚಿ ನಂತರ ಮಾಡ್ತಾರೆ, ಕೆಲವರು ಎಡಗಾಲ್, depends on the flexibility. So ಬಲಗಾಲನ್ನು ಮಾಡ್ತೀನಿ ನಾನು, ಏಕಂ ಮತ್ತು ದ್ವೇ.
ಅಷ್ಟೆ. ಓಕೆ, ಮತ್ತೆ ತ್ರಿಣಿ, ಬಲಗಾಲನ್ನ ಬಿಟ್ಟು ಚತ್ವಾರಿ, ಮತ್ತು ಎಡಗಾಲನ್ನ ಬಿಡಿ, ಮತ್ತು ಸ್ಥಿತಿ, ಮತ್ತು ಆರಾಮಾಗಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಈಗ ಅರ್ಧ ಪದ್ಮಾಸನ ಮುಗೀತು, ಪೂರ್ಣ ಪದ್ಮಾಸನ ಮಾಡೋಣ. ಪೂರ್ಣ ಅಂದರೆ ಪೂರ್ತಿಯಾಗಿ. ಸೊ ನಾವು ಇಲ್ಲಿ ಅರ್ಧ ಪದ್ಮಾಸನದಲ್ಲಿ ಏನು ಮಾಡಿದ್ವಿ ಅಂದರೆ ಒಂದು ಕಾಲು ಮಾತ್ರ ಮೇಲೆ ಇತ್ತು, ಇನ್ನೊಂದು ಕಾಲು ಕೆಳಗಡೆ ಆರಾಮಾಗಿತ್ತು. ಬಟ್ ಪೂರ್ಣ ಪದ್ಮಾಸನ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಕಲಿತಾ ಹಾಗೆ ಅದರ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ. ಸ್ಥಿತಿ ಏಕಂ, ಸೊ ಬಲಗಾಲು ಮಡಚಿ, ದ್ವೇ ಎಡಗಾಲನ್ನ ಮಡಚಿ. ಸ್ವಲ್ಪ ಕಷ್ಟ ಆಗ್ಬೋದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಆರಾಮಾಗಿ ನೀವು ಮಾಡ್ಬೋದು. ಸೊ ಇದು ಪೂರ್ಣ ಪದ್ಮಾಸನ. ಸೊ ಎರಡು ಪಾದಗಳು ಮೇಲೆ ಇರುತ್ತೆ. ದೇಹ ನೋಡಿ, ಯಾಕೆ ಈ ಒಂದು ಆಸನದಲ್ಲಿ ನಾವು ಹೆಚ್ಚು ಕೂತ್ಕೋಬೋದು ಅಂದರೆ ನಮ್ಮ ಇಡೀ ದೇಹದ ಭಾರವನ್ನು ಈ ಒಂದು ಕಾಲುಗಳು ಪೂರ್ತಿ ಸ್ಪ್ರೆಡ್ ಆಗಿ ನಿಮಗೆ ಬ್ಯಾಲೆನ್ಸ್ ತುಂಬ ಈಸಿಯಾಗಿ ಸಿಗುತ್ತೆ. ಆ ಕಾರಣಕ್ಕೆ ಈ ಒಂದು ಆಸನಗಳಲ್ಲಿ ನೀವು ಹೆಚ್ಚಿನ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಬಹುದು. ಸೊ ಇದು ಪೂರ್ಣ ಪದ್ಮಾಸನ. ಮತ್ತು ತ್ರಿಣಿ ಆ್ಯಂಡ್ ಚತ್ವಾರಿ, 3 ಮತ್ತು 4 ವಾಪಸ್ ಬರಬೇಕು. ಈಗ ನೋಡಿ, ನಾವು ಮೊದಲನೇದಾಗಿ ಬಲಗಾಲು ಮಡಚಿ ಎಡಗಾಲು ಮೇಲೆ ಹಾಕಿದ್ವಿ, ಏಕಮ್ ಆ್ಯಂಡ್ ದ್ವೇ. ಈಗ ವಾಪಸ್ ಬರಬೇಕಾದ್ರೆ ಎಡಗಾಲನ್ನು ಫಸ್ಟು ರಿಲೀಸ್ ಮಾಡಿ ನಂತರ ಬಲಗಾಲನ್ನು ರಿಲೀಸ್ ಮಾಡಬೇಕಾಗುತ್ತೆ. ನಾವು ಅಕಸ್ಮಾತ್ ಏನಾದರೂ ನಾನು ಎಡಗಾಲು ರಿಲೀಸ್ ಮಾಡದೆ ಬಲಗಾಲು ರಿಲೀಸ್ ಮಾಡ್ತೀನಿ ಅಂದರೆ ಮಾಡೋದಕ್ಕಾಗಲ್ಲ. ಕಾರಣ ಏನಂದರೆ ಇಲ್ಲಿ ಲಾಕ್ ಆಗಿರುತ್ತೆ. ಆ ಕಾರಣಕ್ಕೆ ನಾವು ಸ್ಟೆಪ್ ಹೇಗೆ ಹೋದ್ವೋ ಅದೇ ರೀತಿ ವಾಪಸ್ ಸ್ಥಿತಿಗೆ ಬರಬೇಕಾಗುತ್ತೆ. ತ್ರಿಣಿ ಇದನ್ನ ರಿಲೀಸ್ ಮಾಡಿ, ಚತ್ವಾರಿ ಇದನ್ನು ರಿಲೀಸ್ ಮಾಡಿ, ಸ್ಥಿತಿ ಮತ್ತು ಸುಖಾಸನ. ಓಕೆ, ಹಾಗೆ ಇದನ್ನು ಸಿದ್ಧಾಸನ ಅಂತಲೂ ಕರೀತಾರೆ. ನಾವು ಧ್ಯಾನವನ್ನು ಮಾಡುವಂಥ ಆಸನಗಳಿದಾಗಿರೋದ್ರಿಂದ ನಿಮಗೆ ತುಂಬ ಅನುಕೂಲವಾಗಿ ಕೂರ್ಬೋದು. ಹಾಗಾಗಿ ಹೆಚ್ಚಿನ ಹೊತ್ತು ಧ್ಯಾನ ಮಾಡ್ಬೋದು. ದೇವರ ಧ್ಯಾನವನ್ನು ಮಾಡ್ತಾ ನೀವು ನಿಮ್ಮನ್ನು ನೀವು ಕಂಡುಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುವಂಥದ್ದೇ ಧ್ಯಾನ. ಮುಂದಿನ ಭಾಗದಲ್ಲಿ ನಾವು ಧ್ಯಾನದ ಕಡೆ ಬರೋಣ. ಮೊದಲನೇದಾಗಿ ಈ ಬೇಸಿಕ್ಸ್ ಅಂತ ಏನಿದೆ ಅದನ್ನು ಕಲಿಯೋಣ. ನಿಂತ್ಕೊಂಡು ಮಾಡುವಂಥ ಆಸನಗಳ ಕಡೆಗೆ ಬರೋಣ. ಮೊದಲನೇದಾಗಿ ನಾವು ಬ್ಯಾಲೆನ್ಸಿಂಗ್ ಪಾಶ್ಚರ್ ಇದನ್ನು ಕಲಿಯೋಣ. ಯಾಕೆ ಈ ಬ್ಯಾಲೆನ್ಸಿಂಗ್ ಪಾಶ್ಚರ್ ಬೇಕು ಅನ್ನೋದಕ್ಕೆ ಕಾರಣ ವೆರಿ ಸಿಂಪಲ್. ಇವತ್ತು ಪ್ರತಿಯೊಬ್ಬರು ಡಿಸ್ಟರ್ಬ್ ಆಗಿರುವಂಥವ್ರು, ಯಾವುದ್ಯಾವುದೋ ಚಿಂತೆ, ಬೇಡದಿರೋದ ಕಡೆಗೆಲ್ಲ ಗಮನ ಕೊಡ್ತಾರೆ, ಅದು ಅವಶ್ಯಕತೆ ಇರಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸೊ ಅದನ್ನೆಲ್ಲ ನಾವು ಆಚೆಗೆ ತೆಗಿಬೇಕು ಅಂದರೆ ನಾವು ಯಾವ ರೀತಿ ಏಕಾಗ್ರತೆಯಿಂದ ಇರೋದನ್ನು ಅಂತ ನಾವು ಕಲಿಬೇಕಾಗುತ್ತೆ. So balancing posture, ವೃಕ್ಷಾಸನ. ವೃಕ್ಷ ಅಂದರೆ ಮರ. ನೀವು ಮರವನ್ನು ನೋಡಿರ್ತೀರ ಯಾವ ರೀತಿ, ಸೊ ಅದು ಹಾಗೆ ಬೆಳೆದು ನಂತರ ಬ್ರಾಂಚಸ್ ಬಂದು ಸ್ಪ್ರೆಡ್ ಆಗಿರುತ್ತೆ. ಸೊ ಬುಡ ನೇರವಾಗಿದ್ದು ನಂತರ ಎಲೆಗಳು, ರೆಂಬೆ, ಕೊಂಬೆ ಇದೆಲ್ಲ ಸ್ಪ್ರೆಡ್ ಆಗಿರುತ್ತೆ. ಆ ಕಾರಣಕ್ಕೆ ಈ ಒಂದು ಆಸನನೂ ಅದೇ ಥರ ಮಾಡೋದ್ರಿಂದ ಇದನ್ನು ವೃಕ್ಷಾಸನ ಅಂತ ನಾವು ಹೇಳ್ತೀವಿ. ಇದನ್ನು ಫಸ್ಟ್ ಯಾವ ರೀತಿ ಮಾಡೋದಂತ ಕಲಿಯೋಣ, ನಂತರ ಇದರ ಬೆನಿಫಿಟ್ಸ್ ನಾನು ಹೇಳ್ತೀನಿ. ಅಗೇನ್ ಸ್ಟೆಪ್ಸ್ ನೆನಪಿದೆಯಲ್ವ? ಯಾವುದೇ ಒಂದು ಆಸನ ಮಾಡಬೇಕಾದ್ರೂ ನಾವು ಸ್ಟೆಪ್ಸ್ ಕ್ರಮಬದ್ಧವಾಗಿ ನಾವು ಮಾಡಬೇಕಾಗುತ್ತೆ, ಮತ್ತು ಹಾಗೆ ವಾಪಸ್ ಸ್ಥಿತಿಗೆ ಬರಬೇಕಾಗುತ್ತೆ. ಅದರ ಉಪಯೋಗಗಳೇನು ಅಂತ ತಿಳ್ಕೊಂಡ್ರಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.